Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಮತ್ತು ಆಂಟಿ ಉದಯಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾನು ಮಾಡ್ಬೇಕು.
ಒಂದ್ಸಲ ಹೇಳಿ.
ಆ ಕಡೆ ಇರೋದು ದರ್ಶಿನಿ, ಎಡಗಡೆ, ಬಲಗಡೆ ಇರೋದು ಶಾಂತ. ಎಡ ಬಲ ನಡಿ, ಮಾಡ್ದಂಗೆ ನೋಡಿ ನೋಡ್ಬಿಟ್ಟು ಲೈಕ್ ಕೊಡಿ.
ಹಲೋ ಸಂಜು,
ಇದು ಈ ಪಾರ್ಲರಲ್ಲಿ ಇದ್ದೀವಿ.
ಹೌದಾ? ಒಂದ್ ನಿಮಿಷ ಬಂದೆ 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 ಒಂದ್ ನಿಮಿಷ.
ಹಾಂ ಸರಿ. ಹಾಯ್ ಗೈಸ್, ಇವಾಗ ಉದಯಪುರಕ್ಕೆ ಬಂದ್ವಿ ಪಾರ್ಲರ್ಗೆ. ಏನಕ್ಕೆ ಬಂದ್ವಿ?
ಇಬ್ರ ಮಾಡ್ಸಕ್ಕೆ.
ಅವ್ರು ಕರ ಕಿತ್ಕೊಂಡೈತೆ ಅಂತಾರೆ. ಯಜಮಾನ್ರು ಫೋನ್ ಮಾಡವ್ರೆ, ಕರ ಕಿತ್ಕೊಂಡೈತೆ ಕಾಲೇಜ್ದೊಳಗೆ ಎಲ್ಲಿದ್ಯಾ ಅಂತ. ಅದಕ್ಕೆ ನಾನು ತೋಟಕ್ಕೆ ಈಗ ನಡ್ಕೊಂಡು ಹೋಯ್ತಾ ಇದೀನಿ ಅಂತ ಅಂದ್ಬಿಟ್ಟು ಸುಳ್ಳು ಹೇಳಿದ್ರು ಗೈಸ್.
ಏನ್ ಮಾಡ ಬೈತಾರಲ್ಲ.
ಈಗ ಮತ್ತೆ ಹೋಗ್ಬಿಟ್ಟು ಮತ್ತೆ ಬರೋಕ್ಕಾಗುತ್ತಾ? ಇದೊಂದೇ ಕೆಲಸ, ಏನಿಲ್ಲ, ಇಲ್ಲಿ ಮುಗಿಸ್ಕೊಂಡು ಹೋಗೋದು ಅಷ್ಟೇ. ನೋಡಿ ಈಗ ಪುಂಗ್ತಾರೆ. ಪುಂಗು ಅಂದರೆ ಲಾಲ್ ಬಾಗೆ ನಾನು.
ಫೋನ್ ಎತ್ತ ಇಲ್ಲ ಹುಡುಗ ಸಂಜೆ. ಸುಜಾತಕ್ಕ ಯಾರು ಹೇಳಿದ್ರ ಕಣ್ಣಲ್ಲ ಕಿತ್ಕೊಂಡೈತೆ ಅಂತ ಕರ.
ಏನಂತ ನಾ ಸುಜಾತಕ್ಕ ಅಂದಡ್ಕೆ ನಾನು ಏನ್ ಕಡೆ ಗೊತ್ತಾ, ಇತ್ಲವ್ರಕ್ಕ ಕೂದಲ್ ಮನಸ್ಸ ಅದು.
ಐ ಕರ್ ಕಿತ್ಕೊಂಡೈತೆ ಅಂತ. ಅಲ್ಲ, ಎಲ್ಲಿದ್ದಿ ಸಂಜೆ? ಬಾಗೂರಲ್ಲಿದ್ದಿ ನಾನು ಅಂತ ಇದ್ದೇನಂತ ಮಾಡಿದೆ. ಅಲ್ಲಿ ಕೊಳತೊಳಗ್ ಕರ್ ಕಿತ್ಕೊಂಡಂತ ಈಗಿನ ಮಂತಕ್ ಬಂದೆ.
ಹಿಂಗೆ ಕತೆ ನಮ್ದು.
ನಾ ನಾನು ಇಲ್ಲಿ ಉದಯಪುರಕ್ಕೆ ಒಂಚೂರು ಇಬ್ರು ಮಾಡಿಸ್ಕೆ ಬರೋಣ ಅಂತ ಬಂದದ್ದೆ. ನಿಮ್ ಚಿಗ ಫೋನ್ ಮಾಡಿತ್ತು ಕರ್ ಕಿತ್ಕೊಂಡೈತೆ ಅಂತ. ಹೋಯ್ತಾ ಇದೀನಿ ಬಿಡು ಅಂದೆ. ನಾನೀಗ ಇಬ್ರು ಮಾಡ್ಸ್ಕೊಂಡ್ ಬರೋ ಹೊತ್ತಿಗೆ ಅದು ಎತ್ಲಾಗ ಹೋಯ್ತದ.
ಮತ್ತೆ ವಿಡಿಯೋ. ಸರಿ ಬನ್ನಿ.
ಊಟ
ಹ್ಮ್ ಆಯ್ತು ಇವಾಗ. ಸಂಜು, ವಿಂಡೋಸ್ ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಿದ್ಯಾ.
ಹ್ಮ್ ಚೆನ್ನಾಗಿ ಕೊಡ್ತಾ ಇನ್ನ.
ಹ್ಮ್ ಸ್ವೆಟರ್ಸ್ ನಿನ್ನೆ ಚೆನ್ನಾಗಿತ್ತಲ್ವ ಅದು ಚಿಕ್ಕ ಚಿಕ್ಕದು?
ಹ್ಮ್ ಹ್ಞೂ ಚೆನ್ನಾಗಿತ್ತು,
ಹ್ಮ್
ಸ್ಟ್ರೆಚಬಲ್.
ಅವಾಗ ಯೂಸ್ ಮಾಡ್ತಿದ್ದೆ ನಾವು ಅದನ್ನೆಲ್ಲ. ಮತ್ತೆ ಇಲ್ಲಿಂದ
ಒಂದು ರೀಲ್ಸ್ ಮಾಡಿದ್ವಲ್ಲ ಕನ್ನಡಿ ಒಳಗೆ.
ಚೆನ್ನಾಗಿ ಮಾಡಿದೀರಾ.
ಹೌದಾ, ಇಷ್ಟ ಆಯ್ತಾ?
ಹ್ಞೂ ಇಷ್ಟ ಆಯ್ತು, ಚೆನ್ನಾಗಿ.
ಈ ಕಡೆ ತಿರುಗಿ ನೋಡು.
ಇಬ್ರದ್ದು ಇಷ್ಟ ಆಯ್ತಾ?
ಚೆನ್ನಾಗಿದೆ, ಸೂಪರ್.
ಆಯ್ತು.
ಇವರು ಸೂಪರ್ ಅಂತ.
ಹೌದಾ? ಹಂಗಾರೆ ಸರಿ, ಎಲ್ಲರಿಗೂ ಇಷ್ಟ ಆದ್ರೆ ಸರಿ.
ಬಾಯ್ ಅಕ್ಕ, ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ ಇಬ್ರು.
ಬಾಯ್ ಬಾಯ್.
ಐಬ್ರಾ ಸೂಪರ್ ಐತೆ, ಚೆನ್ನಾಗಿ ಮಾಡಿದ್ರಿ. ಬಾಯ್.
ನೋಡಿ ಎಷ್ಟು ಚೆನ್ನಾಗಿದೆ. ಬಾಯ್.
ನೋಡ್ದಾ?
ನೋಡಿಲ್ಲ ಗಾಯ್ಸ್, ಪಾನಿಪುರಿ.
ಬನ್ನಿ ಪಾನಿಪುರಿ ತಿನ್ನೋಣ. ಬೇಕಾ? ಕುಡ್ತೈತೆ, ಆಮೇಲೆ ಕೊಡ್ತೀನಿ ಊರಿಗೆ.
ಪುದೀನ ಹಾಕ್ತಾರೆ, ಪುದೀನ.
ಹ್ಮ್ ಪಾರ್ಸಲ್ ಕೊಡಿ. ಬೆಂಟಲ್ ಹೋದ್ರ ನೋಡ್ದ?
ಯಾವ ಹೆರಿಗೆ ಗಾಡಿಗೆ ಹೋಗ್ಬೇಕಾ? ಅದ್ ಬರೋದ್ ಲೇಟ್, ಬರ್ತದೆ ತಾಳಿ ಹೋಗಿರಂತೆ.
ಕೊರ ಪೆಟ್ಕೆನೆ ಅಲ್ವಾ ಗಾಳಿ ಊರ್ಗಿರ ಆದದ್ದು ಸಾರಿ ಸಾರಿಂದ್ರಲ್ಲಿ ಇಸಿಡ್ತಿ ಎಗ್ ಬಿಡ್ತಿ.
ಗೈಸ್ ನೋಡಿ ಗೈಸ್,
ಏಯ್ ಏಯ್, ಸೇಟು ಸೇಟು. ಪಾನಿಪುರಿ ತ ಮೇಕಪ್ ಮಾಡ್ತಾಳೆ ಇವರು ಇದೆಲ್ಲ
ಒರ್ಸ್ಕೊಂಡಿಲ್ಲ ನೀವು. ಇವರು ನೀವು
ಅವ್ರ ಪಾಪ ಎಲ್ಲದಕ್ಕೂ ನನ್ನೇ ಅಂತವ್ರೆ ಅಂತ ಸುತ್ತಲೂ ನೋಡ್ತಾರೆ.
ನಾನ್ ಹೈ ಬಾರ್ಸಾಕ್ಬಿಡ್ತೀನಿ.
ಬರಕ್ಕೆ
ಹಲೋ.
ಹಾಯ್
ಹಲೋ,
ಹಾ ಹೇಳಿ, ಕೇಳಿಸ್ತಿದೆ.
ಚೆನ್ನಾಗಿದ್ದೀರಾ?
ಹಾ, ನೀವ್ ಚೆನ್ನಾಗಿದ್ದೀರಾ?
ಹಾ ಚೆನ್ನಾಗಿದ್ದೀವಿ.
ಶಾಂತ ಆಂಟಿ.
ಹಾ ಹೌದು.
ನೋಡಿ, ವಾಯ್ಸ್ ಹೆಂಗ್ ಕಂಡಿಡ್ದೆ.
ಊಟ ಆಯ್ತಾ?
ಹ್ಮ, ಊಟ ಆಯ್ತು, ನಿಮ್ದು?
ನಮ್ದು ಆಯ್ತು.
ಹಾ, ಮತ್ತೆ ಇನ್ನೇನ್ ಸಮಾಚಾರ? ನೀವು ಮಾತಾಡ್ಬೇಕು ಅಂತ ತುಂಬಾ ದಿನದಿಂದ ಹೇಳ್ತಿದ್ದೆ ಪಾಪ ಶಿಲ್ಪಕ್ಕನಿಗೆ.
ಹಾ ಹಾ
ಆಮೇಲೆ ನಂಬರ್ ಕೇಳ್ದೆ ಅವತ್ತೊಂದಿನ ಕೊಡಿ ಅಂತ.
ಹಾ
ಅಯ್ಯೋ, ಕೇಳ್ದೆ ಒಂದ್ಸಲ.
ಹಾ
ಅವ್ರು ಒಂದೇ ಇರೋದಂತೆ ಫೋನು ಯೂಸ್ ಮಾಡ್ತಿರೋದು ಒಂದೇ ನಂಬರ್ ಏನೋ, ಅದಕ್ಕೆ ಇದ್ ಮಾಡಿದ್ರು ಅಂತ ಹೇಳಿದ್ರು.
ಹಾ ಹಾ ಹಾ
ಆ ನಿಮ್ದು ರೀಲ್ಸ್ ಎಲ್ಲ ಸೂಪರ್ ಆಗಿರುತ್ತೆ ಆಂಟಿ, ಚೆನ್ನಾಗ್ ಮಾಡ್ತೀರಾ, ಖುಷಿ ಆಗುತ್ತೆ.
ಹೌದು. ಹಾ ಹಾ thank you.
ಆ, ಅವರು ಸಂಜು ಅಕ್ಕ.
ಇಲ್ಲೇ ಅವ್ರೆ.
ಇಲ್ಲೇ ಇದ್ದೀನಿ. ಚೆನ್ನಾಗಿದ್ದೀರಾ?
ಹಾ, ನೀವ್ ಚೆನ್ನಾಗಿದ್ದೀರಾ? ನಂಬರ್ ಎಷ್ಟು ಕೇಳ್ದೆ ಗೊತ್ತಾ ನಾನು, ಕೊಡಿ ಕೊಡಿ ಅಂತ.
ಅಂದ್ರೆ ಪರ್ಸನಲ್ ನಂಬರ್ ಯಾರಿಗೂ ಕೊಡಕ್ಕಾಗಲ್ಲ, ಅದಕ್ಕೆ ನಾನೇ ಬೇಡ.
ಓ ಅಲ್ಲ, ನನ್ಗಲ್ವಾ ಕೊಡಿ, ಅದ್ ನಿಮ್ ಸಿಸ್ಟರ್ ಅಂತಾನೆ ಹೇಳಿ ಅಂತಾನೆ ಹೇಳ್ದೆ.
ಯಾರಿಗೂ ಶೇರ್ ಮಾಡಲ್ಲ, ಬೇಜಾರು ಮಾಡ್ಕೊಡಿ.
ಬೇಜಾರೇನಿಲ್ಲ, ಅದು ನಿಮ್ದು ಪರ್ಸನಲ್.
ಊಟ
ಊರು
ಊಟ ಆಯ್ತು ಅಕ್ಕ, ನಿಮ್ದು?
ನಮ್ದು ಆಯ್ತು.
ಬಂದ್ರೆ
ಎಲ್ಲಿರೋದು?
ಅದೇ ಯಾವೂರ ಹತ್ರ?
ಆ, ಇಲ್ಲಿ ಶಾಂತಿಗ್ರಾಮ ಗಾರ್ಡನ್ ಅಲ್ಲಿ.
ಹಾ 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 ಹಾ
ಹಾ ಹಾ ಹಾ ಈ ಸೈಡ್.
ಹಾ, ಒಳಗಡೆ ಬರ್ಬೇಕು ಸ್ವಲ್ಪ.
ಹ್ಮ್ ಸರಿ ಆಯ್ತು, ಹೇಳಿ.
ಹಾ ಹಾ
ಹಾ ಸರಿ.
ಹಾ ಓಕೆ.
ಹಾ.
ಫೋನ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು ಅಂತ ಕೇಳ್ತಾ ಇದ್ಲು.
ಹಾ.
ಅದಕ್ಕೇನೆ ನಾನು ಇವಾಗ ಫೋನ್ ಮಾಡಿ ಕೊಟ್ಟೆ, ಮಾತಾಡ್ಲಿ ಅಂತ. ಪಾಪ ಅಷ್ಟೊಂದೆಲ್ಲ ಕೇಳ್ತಿಲ್ಲ.
ನೀವೇನಾದ್ರೂ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ನಂಬರ್ ಕೊಡ್ಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಜಾಸ್ತಿ ಯಾರಿಗೂ ಶೇರ್ ಮಾಡಕ್ ಹೋಗಲ್ಲ ನಂಬರ್ನ. ವರ್ಷ ಅಲ್ವಾ ಅವ್ರ ಹೆಸರು?
ಹಾ, ವರ್ಷ.
ವರ್ಷ ಅವರೇ, ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ.
ನಾನೇ ಕೊಟ್ಟಿರ್ಲಿಲ್ಲ, ಅಂದ್ರೆ ಸುಮ್ನೆ ಪರ್ಸನಲ್ ನಂಬರ್ಸ್ ಅಲ್ವಾ, ಏನಕ್ಕೆ ಅಂತ ಕೊಟ್ಟಿರ್ಲಿಲ್ಲ.
ಅಕ್ಕ ಬಾಯ್. ಆಗ್ಲಿಂದ ಮೂರ್ ನಾಲ್ಕ್ ಸಲ ಬಾಯ್ ಹೇಳ್ದೆ.
ಇದೇನು ಹಿಂಗಾಡ್ತಿ ನೀನು? ಏ ದೇವ್ರೇ, ತಮಾಷೆ ಅನ್ಕೊಂಡ್ ನಿಜನೇ ಮಾಡ್ಕೊಂಡಿದ್ದೆ ತಾಯಿ.
ನಿಮ್ಗೆ ಹೇಳೋದು ಅರ್ಥ ಆಯ್ತಿಲ್ಲ, ನೋಡೋಣ ಬನ್ನಿ. ಗೈಸ್, ಹೋಗ್ಬೇಕಾದ್ರೆ ಹಂಗೆ ಆಂದವೆ ಉದಯಪುರಕ್ಕೆ ಹೋಗ್ಬೇಕಾದ್ರೆ ಆಂಟಿ ಮೀನಾವೇ ಮೀನಾವೇ ಅಂತ ಅಂದ್ರ ಅದಕ್ಕೆ ಎಲ್ಲವೇ ಆ ಕಡೆಯಿಂದ ಬಂದು ನೋಡೋಣ ಅಂತ ಅಂದ್ಬಿಟ್ಟು ಗಾಡಿ ನಿಲ್ಸಿದ್ವಿ.
ಅಲ್ಲವೇ
ಅದ್ ಹೆಂಗ್ ಕಣ್ಣಿಗೆ ಕಾಣಿಸ್ಬಿಡ್ತು, ಅದೇನೋ ಏನೋ ನೋಡಿದೀರಾ, ಖುಷಿಲಿ ಹೇಳಿದೀರಾ ಅಷ್ಟೇ. ಹಾ ಹಾ ಆವೆ
ನೋಡ್ ನೋಡದ ಇಲ್ಲಿ ನೀರ್ ನೋಡ್.
ಅದ್ ಹೆಂಗ್ ಕಾಣಿಸ್ಬಿಡ್ತು ರೋಡಲ್ಲಿ ಹೋಗ್ಬೇಕಾದ್ರೆ ಮೀನು.
ಬಾ, ನಂಗ್ ಕಂಡು ಅಲ್ಲಿ ಬಿಸಿಲು.
ಯಾವ ಖುಷಿಲಿ ಹೇಳ್ತೀರೋ ಏನೋ ನಡ್ರಿ.
ಯಾ ಖುಷಿ, ಪಾನಿಪುರಿ ತಿನ್ನೋ ಖುಷಿ.
ಎಲ್ಲವೇ ಲಾವ್ಗಿವಿದ್ದು.
ನಾನ್ ಸತ್ತಾಗ್ಲು ಮೀನ್ ನೋಡ್ದೆ ಕಣ್ಲೆ, ಅಲ್ಲಿ ಬಿಸಿಲು ಬೆಳಕಿಗೆ ಅಲ್ಲಿ
ಹ್ಮ್ ಆಂಟಿ ನಡ್ರಿ ಸುಮ್ಮನತೈ, ಮೀನೇನಲ್ಲಿ ಕಾಣಕ್ಕಲ್ಲ ಅದ್ರೊಳಗೆ.
ಇದ್ದು ನನ್ನ ಹಣೆ ಮೀನಿದ್ದು ಹಿಂಗ್ ಹಿಡ್ಕೊಡ್ಲ ಒಂದ ಹಿಡ್ಕೊಡ್ಲ. ಇದು ಯಾರು ಚೀ ಅಣ್ಗಿಣ ಕಟ್ಟಿ ಹಚ್ತಾರ ಹೆಂಗ ತಾಯಿ ಚೀಲದಲ್ಲಿ?
ಇಲ್ಲ
ಅಲ್ಲಿ
ಗೈಸ್, ಏನ್ ಗೊತ್ತಾ, ಒಂದ್ ಏನೋ ಏನದು
ಚೀಲ ಎಣೆಯ
ಗೈಸ್ ಏನ್ ಗೊತ್ತಾ, ಹೋದ್ ವರ್ಷ ಇಲ್ಲಿ ಮೀನ್ ಹಿಡಿಯಕ್ ಬರೋಣ ಅಂತ ಮಾತಾಡ್ಕೊಂಡಿದ್ದು. ಯಪ್ಪ, ನಾವು ನಾವು ಒಂದೊಂದಲ್ಲ, ನಮ್ಮ ಮನೆಯವ್ರು ಉಗಿದು ಬುತ್ತಿ ಕಟ್ಟಿ ಇಕ್ಕಿದ್ರು, ಮಾಡಕ್ ಕೆಲ್ಸಲ್ವ ನಿಮ್ಗೆ, ಹೆಂಗಸ್ರಾಗ ಮೀನ್ ಹಿಡಿಯಕ್ ಹೋಯ್ತೀರಾ ಅಂತ ಅಂದ್ಬಿಟ್ಟು.
ಬಟ್ಟೆ ತೊಳೆಯಕ್ ಬಂದಿದ್ದೆ ನಾನು ಕಾರ್ತಿ ಹಬ್ಬದಲ್ಲಿ ಎರಡನೇ ವರ್ಷದಲ್ಲಿ. ಗಂಡಸ್ರಂಗೆ ಹೆಂಗಸ್ರಂಗಲ್ಲ
ಹಾ ಹ್ಞೂ ಗಂಡಸ್ರಂಗೆ ಮೀನ್ ಹಿಡಿಯಕ್ ಹೋಯ್ತೀರಾ, ನಿಮಗ್ ನಾಚಿಕೆ ಆಗಲ್ವಾ ಥೂ ಅಂತ ಬೈದಿದ್ರು.
ಹೇಳಕ್ಕೆ
ಅವಾಗ ಅರ್ಥ ಆಯ್ತು, ಅಷ್ಟವರೆಗೂ ಅರ್ಥ ಆಗಿರ್ಲಿಲ್ಲ ನಮ್ಗೆ.
ಹಿಡ್ಕ ಬಂದು ಇವ್ರಿಗೆ ಸಾರು ಮಾಡಿಕ್ಕ ನಾನು ಸರಿ ನಮಗೆ ಬೈತಾರೆ ಹಿಂಗ ಅಂತಾರೆ ಅನ್ನೋದೇ ಗೊತ್ತಿಲ್ಲ.
ಅವರಿಗೆ ಸಾರ್ ಮಾಡ್ಬಿಟ್ಟು ಮೀನ್ ಹಿಡ್ದು ಸಾರ್ ಮಾಡ್ಬಿಟ್ಟು ಖುಷಿ ಪಡ್ಸೋಣಂತ ನಾವಿದ್ರೆ
ಹಾ ಕೊಡ ಅನ್ನೋ ನಂಗೆ ಗೊತ್ತಿಲ್ಲ.
ಖುಷಿ ಪಡ್ಸೋಂತ ನಾವಿದ್ರೆ
ಇಲ್ಲಿ ಕಂಡ ಕಣ ದೇವ್ರಣ ಮೀನು ಬಿಸಿಲಿಗೆ ಈಗ ನೋಡಿ ಕೊಳಕ್ ಹೋಗಿ.
ಓ ಗೈಸ್ ನೋಡಿ ಗೈಸ್, ಮೀನು
ಇಲ್ಲ ಕಣ, ಅಲ್ಲಿ ಫೋನಿನ ಕಿಡ್ಕೊ, ಫೋನಿನ ನಡಿಯವ ಮೀನೋ ಪಾನ ನಡಿ, ತಿನ್ನಕಲ್ಲ ನಡಿ ಹೋಗನ್.
ದನ್ ಬಿದ್ದ ಬಾರಂಟಿ ತೋಟದ ಹತ್ರ. ಆಂಟಿ ತಿನ್ನಲ್ಲ, ಸುಮ್ಮನೆ ಆಸೆ.
ನಾನ್ ತಿನ್ನಕಲ್ಲ. ಅವು ಅವು ಹಿಡ್ಕೊಂಡು ಜೀವದಾವ್ ನೋಡಕ್ಕೆ, ಮತ್ತೆ ಕುಯ್ತಾ ಇರ್ತಾರಲ್ಲ ಉಜ್ಜಿ, ಅವೆಲ್ಲ ನೋಡಕ್ ಇಷ್ಟ ನಂಗೆ. ಆಮೇಲೆ ಬೇರೆ ತಿಂತಾ ಇರ್ತಾರಲ್ಲ ಅದ್ ನೋಡ್ತೀನಿ, ಆದ್ರೆ ಇವಳೇನ್ ಹಿಂಗ್ ನೋಡ್ತಾಳೆ ಅಂತಾರೇನೋ, ಅದಕ್ಕೆ ಇಶಾಕಲಿ ಇದು ಹೆಂಗ್ ಬಿಡ್ಸ್ಕೊಂಡ್ ತಿಂತಾರೆ, ಮುಳ್ಳಿರ್ತಾವಲ್ಲ ಅನ್ನಂಗ್ ಐತೆ ಇರ್ತದೆ ನಂಗೆ ಯೋಚನೆ ಬರ್ತಾ ಇರ್ತದೆ, ಮುಳ್ಳೊಳಗೆ ಹೆಂಗ್ ಬಿಡ್ಸ್ಕೊಂಡ್ ತಿಂತಾರೆ ಅಂತ.
ಇವ್ರು ಮಾತು ಕಟ್ಕೊಂಡು ನಿಲ್ಸ್ತೆ ಎಲ್ಲವಲ್ ಮೀನು
ನಡಿ ನಡಿ ದನಕ್ಕೆ ಟೈಮ್ ಆಯ್ತು ನಡಿ ಓನ್.
ದನ್ ಕಿತ್ಕಡೆ.
ಆ ಮಂಜಕ್ಕೆ ಫೋನ್ ಮಾಡಿದ್ದೆ ನಾನು, ನಡಿ ಕಟ.
ಗೈಸ್ ಇವಾಗ ತೋಟದ ಹತ್ರ ಬಂದ್ವಿ. ಹಂಚಿ ಕಡಿಯ ನಮ್ಮ ತೋಟ ಇಷ್ಟೊಂದು ತೋಟ ಇಟ್ಕೊಂಡು ಹಂಚಿ ಕಡಿ ತಗೊಂಡೋಗ್ಬೇಕು ಅಂತ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ.
ಬರವ ತಂಗಿ.
ಒಂದು ಎರಡು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ ಗೈಸ್, ಅದನ್ನ ಸಿಕ್ಕೊಂಡು ಹೋಗ್ತೈತೆ ಇಲ್ಲ.
ಹ್ಞೂ
ಅದಕ್ಕೆ ಇವತ್ತು ಫೈನಲಿ ಹಂಚಿ ಕಡಿ ಸಿಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀವಿ.
ಇಲ್ಲ ಐತಲ್ಲ ನೀನು ಕೊಟ್ಟ ಅಲ್ಲಿ ಸಿಗ್ತೀನಿ ನಾನು.
ಅದಕ್ಕೆ ಅಂತಾನೆ ಬಂದಿಲ್ಲ. ಚಿಕ್ಕದು
ದಪ್ಪಗೆಲ್ತಾರಣ್ಣ ಬೇರೆ ಸಿಕ್ಕೊಳ್ಳೋದು, ಇದನ್ನೇ ಸಿಕ್ಕೊಳ್ಳೋದು.
ಏ ಗರಿ ಚೆನ್ನಾಗಿಲ್ಲ.
ಕಡ್ಡಿ ಸೊಟ್ಟು ಮರದವ ಬಕ್ಕಳ್ಳೆ ಚೆನ್ನಾಗಿರ್ತವೆ.
ಹಿಂಗೆ ಸಿಕ್ಕತ್ತೀರಾ
ಸಿಕ್ಕತ್ತೀವಿ.
ನೀವು? ಅಲ್ಲಿ ಹಂಚಿ ಕಡೆ ಕುಯ್ತೀವಿ ಅಂದ್ರೆ ತಡಿ ಕರ ಏನಂತ ಕಟ್ತೀನಿ ತಡ್ರಿ.
ಎಲ್ಲಿ ಹ್ಞೂ ನಾನು ಅಲ್ಲಿ ಬಂದ್ನೇ ಇಲ್ವಲ್ಲ.
ಗೊತ್ತಿಲ್ದಿರೋರ್ಗೆ ಹೇಳ್ತಾ ಇದ್ದೀನಿ, ಇದು ಏನು ಗೊತ್ತಾ, ಹಳೆ ಕಾಲದಲ್ಲಿ ಚಾಪೆ ಎಣೆಯರ್ ಇದ್ರಲ್ಲಿ ಹಿತ್ಲು ಗರಿ ಅಂತ. ಇದು ಹಣ್ಣು ಬಿಡುತ್ತಲ್ವಾ ಮರ ಆದ್ಮೇಲೆ ಹಿತ್ಲು ಗರಿ? ಹಿತ್ಲೆಣ್ಸ್ ಒಳ್ಳೆ ಖರ್ಜೂರ ಹಣ್ಣು ತಿಂದಂಗೆ ಇರ್ತದೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ತಿಂತಾ ಇರೋ ಇದ್ರದ್ದು ಹಣ್ಣೆಲ್ಲ. ಇದು ಚಿಕ್ಕ ಗಿಡ, ತಟ್ಟಿ ಶಾಪೆ, ಶಾಪೆ ಅಲ್ಲ ತಟ್ಟಿ ಚಾಪೆ ಅಂತ ಅಂದ್ಬಿಟ್ಟು ಎಣೆಯರು. ದೊಡ್ಡದಾಗಿ ಚಾಪೆ ಎಲ್ಲ ಇದರಲ್ಲೇ ಎಣಿತಾಗಿದ್ದು ಹಳೆ ಕಾಲದಲ್ಲೆಲ್ಲ. ಇವಾಗೆಲ್ಲ ಇದಿಲ್ಲ ಬಿಡಿ, ಯಾರಿಗೂ ಎಣೆಯೋಕ್ಕೂ ಬರಲ್ಲ ಇವಾಗೆಲ್ಲ. ಅಯ್ಯೋ ಬೀಳುವೆ ಸರಿ.
ನಮ್ಮೂರಲ್ಲಿ
ಇವಾಗ ಇದು ಮಾಡ್ಕೊಡಿ, ನಾನು ಚಾಕಲ್ಲಿ ಎರಿತೀನಿ.
ಈತ್ಲಿ ಮರ ಒಂಬತ್ತು ಸುಳಿ ಹೊಂಟುತ್ತದು, ಎಲ್ಲಮ್ಮ ದೇವ್ರಿಗೆ ಸಂಬಂಧಪಟ್ಟದಂತ. ಅದು ಕಿತ್ತು ನಮ್ಮ ಈಟು ಅಲ್ಲ ತಂಪು ಚಾಪೆ, ಅದು ಕಿತ್ತ ಮೇಲೆ ನಮಗೆ ದರಿದ್ರ ಮತ್ತು ನಮ್ಮ ಮನೆ ಮುಂದೆ ಕಣೆ, ನಮ್ಮೂರಲ್ಲಿ ನಮ್ಮ ಮದ್ವೆಲಿ ಇತ್ತು ಒಂಬತ್ತು ಸುಳಿ ಹೊಂಟದ ಸುತ್ತಲೂ ನಮ್ಮ ಮನೆ ಮುಂದೆ ಹುಟ್ಟಿತ್ತು.
ತಂಪು ಅಂತಾರಲ್ವಾ, ಈಟ ತಂಪವು ತಂಪು ಅಲ್ವಾ? ಹ್ಞೂ ಕೀಳ್ಬಾರ್ದು ಅದು ಎಲ್ಲಮ್ಮ ದೇವರು.
ಕೀಳ್ಬಾರ್ದಿತ್ತ. ಹ್ಞೂ ಯಾವ ದೇವ್ರು ಬಂದರು ನಮ್ಮ ಮನೆ ತಕ್ಕ ಬರ್ದಲ್ಲ ಹೋಯ್ತಲ್ಲ ದೇವ್ರುಗಳು.
ನಮ್ಮ ಹೊಲದಲ್ಲಿ ಒಂದು ಐತೆ.
ಇವು ಅಲ್ಲ ಅಲ್ಲಿ ಅದು ಸುಳಿ ಹೊಂಡ್ಬೇಕು, ಒಂಬತ್ತು ಸುಳಿ.
ಹಾಂ, ಒಂದು ಮರದಲ್ಲಿ ಒಂಬತ್ತು ಸುಳಿ.
ಹ್ಞೂ ಒಂದೇ ಗಿಡದಲ್ಲಿ ಎಷ್ಟು ದೊಡ್ಡದಾಗಿತ್ತು ತಂಗಿ ಸೊಸಿ ಹಂಗೆ ಸುತ್ತ ಒಂಬತ್ತು ಸುಳಿ ಬ ಹೊಂಟದ್ದು.
ಹೌದಾ?
ಎಲ್ಲ ಪೂಜೆ ಮಾಡಾರು, ಎಲ್ಲಮ್ಮ ದೇವ್ರನ್ನಾರ ಬಂದು ಪೂಜೆ ಮಾಡಾರು. ಅದು ಯಾವ ಅಡ್ಡ ದೇವ್ರು ಬಂದರು ಅದು ಹೂವಿನಾರ ಹಾಕ್ತಲ್ಲ ಹೋಯ್ತಿತ್ತಲ್ಲ. ನಮ್ಮ ಅಣ್ಣ ನಮ್ಮ ಅಣ್ಣ ಜೆ ಸಿ ಬಿ ಚಿರಂಡಿ ಮಾಡ್ತಾವ್ರೆ ಅಂದವ್ರು ಒಳಸಿ ಕೀಳಿ ಅಂದ್ರೆ ಕಿತ್ತಕ್ಕೆ ಹೋಗೋರು.
ಯಾಕಿತ್ರಿ? ಏ ಒಂದೊಂದು ಹಂಗೆ ಚೇಷ್ಟೆಗಳು.
ನಮ್ಮ ನಮ್ಮ ಅಣ್ಣ ಮುಟ್ಬಾರ್ದಿತ್ತಂತೆ, ಯಾರಾರ ಕಿತ್ಕೊಳ್ಳಿ ಅಂತವ. ನಮ್ಮ ಅಣ್ಣ ಹೋಗಿ ಅದಕ್ಕೆ ಸೇರಿಸ್ತಾ ಬ ಮುಟ್ಟಿದ್ಮೇಲೆ ನಮಗೆ ಗರಗತೆ ಬಂದು ಹೋಯ್ತು ನಮ್ಮ ಮನೆಗೆ.
ಅಯ್ಯೋ
ಹಂಗಾಯ್ತು ದೇವ್ರದಂಥದ್ದು.
ಬಾ, ಅಲ್ಲಿ ಎಲ್ಲಿ ಬಿದ್ದಿಲ್ವಾ? ಅಲ್ಲಿ ಅಲ್ಲೊಂದು ಬಿದ್ದಿತ್ತು ನಡಿ.
ಇಷ್ಟೇಯಾ?
ಅಲ್ಲಿ ಅವು ಸಣ್ಣ ನಡಿ, ಚೆನ್ನಾಗಿಲ್ಲ.
ಅವ ಅವ
ಈನಾರಿ ಮರವೇ ನೀಟಾಗಿ ನೋಡಕ್ಕೆ ಸೊಗೆ ಹಂಚು ಕಡ್ಡಿ ಇಲ್ಲ. ಅಲ್ಲಿ ಬಿದ್ದಿಲ್ವಾ ಅಲ್ಲಿ?
ಅಲ್ಲೊಂದೈತಲ್ಲ ಆಂಟಿ ಹಾವು ಅಲ್ಲಿ ಅಲ್ಲಿ ಆಂಟಿ ಕಡಿ ಬರಟಿ ಇಲ್ಲಿ
ಎಲ್ಲ ಎಲ್ಲವ
ಏಯ್ ಇಲ್ಲೇ ಬಂತು ಆಂಟಿ.
ಎಲ್ಲಿ ಅಲ್ಲೇ ಈ ಸೋಗಿಗೆ ಸುತ್ಕೊಂಬಿಟ್ಟತ ಅನ್ನಂಗೆ ಕಾಣ್ತದು ಗರಿ. ಮಂಗ ಎದ್ರಿಸ್ಕೊಂಡು ನಾನು
ಆಂಟಿ ಅಲ್ಲ
ಅಲ್ಲೇ ತುಮಕೂರು. ಇದು ಚೆನ್ನಾಗೈತೆ ಗರಿ.
ಸಾಕಾಯ್ತು ಗೈಸ್. ಆಂಟಿ ನಾನುವೇ ಸ್ಟಾರ್ಟಿಂಗ್ ಇನ್ನೂ ಅಷ್ಟು ಪರಿಚಯ ಇರಲಿಲ್ಲ.
ಹ್ಞೂ ಕಣ,
ಅವಾಗ ಒಂದು ಏನು ಗೊತ್ತಾ, ಇಲ್ಲೇ
ಇಲ್ಲಿ ತಾಡ್ತಳಗೆ
ಇಲ್ಲೇ ತೋಟದ ಸೀರೆ ಎಲ್ಲನ ಹಾಕೊಂಡು ರೆಡಿ ಆಗ್ಬಿಟ್ಟು ಒಂದು ರೀಲ್ಸ್ ಮಾಡೋಕ್ಕೆ ಆಂಟಿನ ಕ್ಯಾಮ್ರಾ ಹಿಡಿ ಬನ್ನಿ ಆಂಟಿ ಅಂತ ಅಂದ್ಬಿಟ್ಟು ಕರೆದಿದ್ದೆ. ಇಲ್ಲಿ ಕುತ್ಕೊಂಡು ಇಲ್ಲಿ ನಿಂತ್ಕೊಂಡು ಇಲ್ಲಿ ಮಾಡ್ತಾ ಇದ್ವಿ ತೋಟದೊಳಗೆ ರೀಲ್ಸ್ನ. ಆಂಟಿ ಮಾಡ್ತಿರಲಿಲ್ಲ, ನಾನು ಸಾಂಗಿಗೆ ಇಲ್ಲೇ ರೆಡಿ ಆಗ್ಬಿಟ್ಟು ಮಾಡ್ತಾ ಇದ್ದೆ ರೀಲ್ಸ್ನ. ನಮ್ಮ ಮನೆಯವ್ರು ಬಂದ್ಬಿಟ್ಟು ಬಾಯಿ ಬಂದಂಗೆ ಬೈದ್ ಕೆಡಗಿದ್ರು ಆಂಟಿಗೂ ನಂಗೆ ಇಬ್ರಿಗೂ. ಅವಳಿಗೇನ ಮಾಡೋಕ್ಕೆ ಕೆಲ್ಸ ಇಲ್ವಾ ನಿನಗೂ ಇಲ್ಲ ನಿಮಗೂ ಇಲ್ವಾ ಕೆಲಸ ಅಂತ ಅಂದ್ಬಿಟ್ಟು ಬಾಯಿ ಬಂದಂಗೆ ಬೈದ್ರು. ಎಷ್ಟು ಚೆನ್ನಾಗೈತೆ ನೋಡಿ ನವಿಲ್ಗರಿ, ಪುಟಾಣಿ
ನಮ್ಮ ತಾಡ್ತ ಹಸಿ ಇಲ್ಲ,
ಪುಟಾಣಿ ನವಿಲ್ಗರಿ.
ಹಸಿ ಇಲ್ಲ ಕಣ ಅಲ್ಲಿ.
ಎಲ್ಲಿ
ನಮ್ಮ ಕೊಳಕು ನಮ್ಮ ಕೊಳಕು ನೋಡ ಮತ್ತೆ ಹೆಂಗ ಗುರಿಟ್ಟೆ ಆಗ್ತೈತಲ್ಲ ಮತ್ತೆ. ನಾನು ಏನ್ ಗೊತ್ತು
ಕೊಡ್ಸೋಣ ಬಿಡಿ ನಿಮ್ಗೇನಾದ್ರು ತಳಮಂದು ಕಡುಬು.
ಇಲ್ಲಿ ನಂಗೂ ಅವತ್ತಿನ ಕಾಲದಲ್ಲಿ ನಮ್ ಗೌಡ್ ಕೊಟ್ಟದ ಮರಿ ಆಗ್ತದೆ ಅಂತ ಅವನಂಗ ಬೊಂಡೋದ್ರ ಹೋದ್ರೆ.
ವಾವ್, ಎಷ್ಟು ಚೆನ್ನಾಗೈತೆ ನೋಡಿ
ಏನು
ಸನ್ಸೆಟ್.
ಬರ್ಲಿ ನೀನ.
ಗೈಸ್ ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ಐದುವರೆ ಆಗಿದೆ. ಎಷ್ಟೋ ದಿವಸ ಆಗಿತ್ತು ಟೀ ಕುಡ್ದು. ಇವತ್ತು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಗ್ಯಾಸ್ಟ್ರಿಕ್ ಅಂತ ಅಂದ್ಬಿಟ್ಟು ಕುಡಿತಿರ್ಲಿಲ್ಲ ಅಲ್ವಾ, ಕಾಫಿ ಟೀನೇ ಕುಡ್ದಿರ್ಲಿಲ್ಲ.
ಹ್ಮ್ ನಾನೀಗೆಲ್ಲ ಸಂಜೆ ಹೊತ್ತು ಟೀ ಏನು ಕುಡಿಯೋಕೆ ಇಲ್ಲ ಬಿಡು, ಕಸಕ್ಕೆ ಇಲ್ಲ ನಾನು.
ನಾನು ಕುಡ್ದಿಲ್ಲ, ಹಾಲು ನಿಲ್ಸಿದಿರಲ್ಲ ಅದಕ್ಕೆ.
ಹಾ, ಏ ಹಾಲು ತಾತ ಇಲ್ಲ, ಹಾಲು ಪೌಡ್ರ್ ತಂದು ಮಾಡ್ಕೊಂಡೇವಿ ಟೀ ಕುಡಿಯೋಕೆ.
ಎಲ್ಲಿ ತಾತಿದ್ರ ಅಲ್ಲ ಯಪ್ಪ, ಹೆವಿ ಈಟದು.
ಈಟ
ಚಿಕನ್ ಅದು ಇದು ಮಾಡ್ತಾ ಇದೀವೋ, ಇವಾಗಂತೂ ಕಮ್ಮಿನೇ ಮಾಡ್ಬಿಟ್ಟಿದೀವಿ, ಚಿಕನ್ ಎಲ್ಲ ಮಾಡೋದಿಲ್ಲ. ಸರಿ, ಬಿಸಿ ಬಿಸಿ ಟೀ ಚಾ. ತುಂಬ ದಿನ ಆಗಿತ್ತು ಗೈಸ್, ಒಂದು ಹದಿನೈದು ದಿವಸ ಮೇಲೆ ಇಪ್ಪತ್ತು ದಿವಸ ಆಯಿತು ಟೀ ಕುಡ್ದು. ತಡ್ರಿ ಹೆಂಗೈತೆ ನೋಡ್ತೀನಿ ಟೇಸ್ಟ್.
ನಮ್ಮಮ್ಮ ಹೊಗಳ್ತಾ ಇರ್ತಾರೆ, ಟೀ ಚೆನ್ನಾಗಿ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ಮಾಡ್ಕೊಡ್ಲಿ ಅಂತ ಓಸಿ ಹೊಡಿತಾರೆ ಏನೋ ಗೊತ್ತಿಲ್ಲ. ನಾನು, ನನ್ನ ತಂಗಿ, ನಮ್ಮಮ್ಮ ಮೂರು ಜನ ಒಂದು ಮನೇಲಿ ಇದ್ದಾಗ ನೀನು ಟೀ ಚೆನ್ನಾಗಿ ಮಾಡ್ತೀಯಾ, ಸ್ವಲ್ಪ ಹಾಲಲ್ಲೇ ಹೆಂಗೋ ಮ್ಯಾನೇಜ್ ಮಾಡಿಬಿಟ್ಟು ಅಷ್ಟು ಚೆನ್ನಾಗಿ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಹೊಗಳ್ತಿದ್ರು. ಎಲ್ಲೋ ಟೀ ಮಾಡಲಿ ಅಂತ ಹೊಗಳಿದ್ರ ಕಣೆ, ಏನೋ ಗೊತ್ತಿಲ್ಲ. ಹಾಂ, ಸೂಪರ್, ಕುಡೀರಿ, ಆರಾಯ್ತು.
ಸುಟ್ಟೈತಿ.
ನಂಗೆ ಜಾಸ್ತಿ ಸ್ವೀಟ್ ಆಗಿರ್ಬಾರ್ದು ಕಾಫಿ ಟೀ.
ನಂಗೆ ಸಿಹಿಯಾಗಿರ್ಬೇಕಪ್ಪ.
ಹಾಂ ಹಾಂ, ಬೈ ನಂಗೆ ಕುಡಿಯೋಕ್ಕಾಗಲ್ಲ ಜಾಸ್ತಿ ಟೀ.
ನಿಜ, ಸತ್ತಾದ್ರೆ ಇಷ್ಟ ಆಗಲ್ಲ. ಚೆನ್ನಾಗಿ ಮೂಗ್ ಚಟ್ಟಾಗಿ ಇಣ್ಗಿಣ್ ಕೊಡ್ದೋದಾರ ಕಣ.
ಈ ಕಡೆಗೆ ಹೋಯ್ತಾ ಕಡೆ ನೋಡ್ತೀನಿ.
ಯಾರು ಇಷ್ಟ ಅಂತ ಕೇಳಿ, ಯಾರು ಇಷ್ಟ ಅಂತ ಕೇಳಿ.
ಋತ್ವಿಕ್.
ಏನಂಟಿ, ಯಾಕಂಟಿ?
ಅದ್ ಮೂಗ್ ನೋಡ್ಕೆ ಬರಕ ಹೋಯ್ತಾನು.
ಅಯ್ಯ, ಬರಲಾ ಇಲ್ಲಿ ಪಾಪ.
ಯಾರಿಷ್ಟ ನಿಂಗೆ? ನಿಮ್ಮ ಅಮ್ಮ ಇಷ್ಟ, ನಿಮ್ಮ ಅಪ್ಪ ಇಷ್ಟನಾ?
ಈ ಕಡೆಗೆ ಹೋಯ್ತಾ.
ನಿಮ್ಮ ಅಮ್ಮ ಇಷ್ಟನಾ, ನಿಮ್ಮ ಅಪ್ಪ ಇಷ್ಟನಾ?
ನನಗ
ಹ್ಮ್ ಏಳಕ ಇಲ್ಲಪ್ಪ.
ಗೊತ್ತಿ ಐತೆ, ಗೊತ್ತಿ ಐತೆ.
ಆ, ಅಮ್ಮ ಇಷ್ಟನಾ ಜಾಸ್ತಿ, ಅಪ್ಪ ಇಷ್ಟನಾ?
ಅಮ್ಮ.
ಅಪ್ಪ.
ಅಪ್ಪ ಇಷ್ಟ.
ನಿನ್ನ ಇಷ್ಟಪಡೋದು ಯಾರು ಜಾಸ್ತಿ?
ಅಪ್ಪ, ಅಮ್ಮ.
ನಿಂಗೆ ತಂದ್ಕೊಡೋದು ಎಲ್ಲ ಐಟಮು?
ಅಮ್ಮ.
ನೋಡ, ಅಮ್ಮ ಜಾಸ್ತಿ. ಜಾಸ್ತಿ ಯಾರು ಇಷ್ಟ?
ಯಾರಂತಲ್ಲ, ಅಮ್ಮ.
ಅಮ್ಮ.
ಹ್ಞೂ, ಹೋಗಿ.
ಹ್ಮ್.
ಹೋಗಿ, ಟೈಮ್ ಆಯ್ತು.
ಯಾ ಕಡಕ್ಕೆ ಹೆಂಗ್ ಬೇಜಾರು ಮಾಡ್ಕೊಳ್ಳುವ?